ಲವ್ ಮಾಡ್ತಿದ್ಯಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ನಿನ್ನೆ ನೀನು ಕ್ವಾರ್ಟರ್ ಗಟ್ಲೆ ಹಾಕೋಕ್ ಹೋಗಿದ್ದಲ್ಲ, ಅದನ್ನ ನಾನು ಲೀಟರ್ ಗಟ್ಲೆ ಹಾಕ್ಸ್ಕೊಬರ್ಕ್ ಹೋಗಿದ್ದೆ.
ವಾಸಿ ನಿಪ್ಪಲ್ ಹಾಕೊಂಡ್ರ.
ಹಾಯ್ ಹಲೋ friends, ಎಲ್ರಿಗೂ ನಮಸ್ಕಾರ. ನಾವೀಗ ಹೊರಟಿದ್ದೀವಿ ನಮ್ಮ ದೋಸ್ತ, ನಮ್ಮ ಗೆಳೆಯ ರಕ್ಷಿತ್ ಅವ್ರ ಊರಿಗೆ jatre ಮಾಡೋದಕ್ಕೆ.
ಅಂಕೆ ದೊಡ್ಡ ಅಂಕೆ
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ
ಗೌಡನ್ ದೊಡ್ಡಿ,
ಅಂಕೇಗೌಡನ ದೊಡ್ಡಿಗೆ jatre ಮಾಡೋಕ್ಕೆ ಬೆಟ್ಟದ ಅರಸಮ್ಮನ jatre ನಡೀತಾ ಇದೆ. 700 ಜನ ಒಂದೇ ಕಡೆ ಸೇರೋಂಥ jatre. ಸೊ ಇವಾಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೇಗಿರುತ್ತೆ ನೋಡೋಣ. ಹಾಯ್ ಹಲೋ friends, ಎಲ್ರಿಗೂ ನಮಸ್ಕಾರ. ನಾವೀಗ ಬಂದಿದ್ದೀವಿ ಬೆಟ್ಟದ ರಸಮ್ಮನ ಬೆಟ್ಟಕ್ಕೆ. ಇಲ್ಲಿ 700 ಜನ ಒಂದೇ ಕಡೆ ಸೇರ್ತಾರೆ. ಇಲ್ಲಿನ jatre ಹೇಗೆ ನಡೆಯುತ್ತೆ ಅದನ್ನ ಅವ್ರವ್ರ ಬಾಯಲ್ಲಿ ಕೇಳೋಣ ಬನ್ನಿ, ಸ್ಥಳೀಯರ ಕೈಲಿ.
ಇವಾಗ ಕಾರ್ತಿಕ್ ಅವರು ಈ jatre ಬಗ್ಗೆ ಒಂದು ಅಭಿಪ್ರಾಯ ಹೇಳಿ.
jatre ಇದು ಸುಮಾರು ಒಂದು 50 ವರ್ಷದಿಂದ ನಡೀತಾ ಇದೆ. ಚೆನ್ನಾಗಿ ನಡ್ಕೊಂಡ್ಬಂದಿದೆ. ಈ ವರ್ಷನೂ ಚೆನ್ನಾಗಿ ನಡೀತಾ ಇದೆ. ಅಲ್ಲಿ ನೋಡಿ ಜನಗಳ ಎಷ್ಟು ಜನ ಸಾಗರ.
ಅಲ್ಲೋಡ ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಲೈಟ್ ಕಂಬ ನೋಡು.
ಇದು ಏಳೂರು ಹಬ್ಬ, ಏಳೂರು ಮಂದಿ ಎಲ್ಲ ಬಂದ್ಬಿಟ್ಟಿದ್ದಾರೆ.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇಲ್ಲಿಂದ ಹೋದ ತಕ್ಷಣ ಮಟನ್ ಕಡಿತಾರೆ. ದೇವ್ರ ನಾರ್ಮಲ್ ನೋಡ್ಬೋದು. ಇವಾಗ ಸದ್ಯಕ್ಕೆ ಹುಡುಗಿರ ನೋಡಕ್ ಬಂದೀವಿ.
ಏನ್ ಮಾತಾಡ್ತಾರ್ರಿ, ಯಾವನ್ರಿ ಅವನು?
ಹುಡುಗಿರ ಯಾಕೆ ಅಷ್ಟೊಂದು ರೆಡಿಯಾಗಿ ಚೆನ್ನಾಗಿ ಬರೋದು, ಹುಡುಗರು ನೋಡ್ಲಿ ಅಂತ.
ಅಯ್ಯೋ ಯಾರು ಹತ್ರ ಗೊತ್ತಿಲ್ಲ.
ಹಾಯ್ friends, ಇಷ್ಟು ವರ್ಷದಿಂದ ಏನು 3 ವರ್ಷದಿಂದ ಬಂದಿರಲಿಲ್ಲ, ಈ ವರ್ಷ ಬಂದಿದ್ದೀನಿ. ನಮ್ಮ ಅಣ್ಣ ಜಾತ್ರೆನೇ ತಗೊಡ್ತಾನಂತೆ ನಂಗೆ. ಏನ್ ತಗೊಡ್ತೀಯಾ?
ಆಮೇಲೆ ಹೇಳ್ತೀನಿ. ನೆಕ್ಸ್ಟ್.
ಗುಂಡಾರವರು ಮಗುವನ್ನು ತುಂಬಾ ಪ್ರೀತಿಯಿಂದ ಹಾಲು ಕೊಡ್ಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ಇವೆಲ್ಲ ಎಡಿಟ್ ಮಾಡಾಕ್ತೀರಂತ ಗೊತ್ತು.
ಇದ್ರ ಬಗ್ಗೆ ರಿತನ್ ಏನ್ ಹೇಳ್ತಾರೆ?
ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲಲ್ಲಿ.
ಏನ್ ಮಗ, ಹೆಂಗ ಅನಿಸ್ತಿದೆ jatre ಬಗ್ಗೆ?
ಸೂಪರ್ ಬೆಡ್ತಾರಪ್ಪ, ಹೆಂಗೆ ಗೊತ್ತಾ? ಚಿಂದಿ ಹೋದ್ರ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬೆಟ್ಟದ ಅರಸಮ್ಮನ jatre ಪ್ರತಿ ವರ್ಷಕ್ಕೂ ಒಂದು ಬಾರಿ ನಡೀತದೆ. ಚೆನ್ನಾಗಿ ನಡೀತದೆ, ಸೂಪರ್ ನಡೀತದೆ. ಜನಸಂದಣಿಗೆ ಅನ್ನ ಸಂತರ್ಪಣೆ, ನೀರಿನ ಸಮಸ್ಯೆ ಮತ್ತೆ ಎಲ್ಲ ಸಮಸ್ಯೆ ಇದೆ, ಏನು ತೊಂದರೆ ಇಲ್ಲ. ಆದರೂ ಬೇಗ ನಿಮ್ಮ ಹೊಟ್ಟೆಸ್ತ್ರ ಬೇಕಾದ್ರೆ ಊಟ ಮಾಡ್ಬೋದು ಹೋಗಿ.
ಅವ್ರಿಗೆ ದೇವರು ಆಯುಷ ಆರೋಗ್ಯ ಕೊಟ್ಟು 100 ವರ್ಷ ಕಾಪಾಡ್ಲಿ ಅಂತ ನಾವು ತುಂಬಾ ಹೃದಯದಿಂದ ಕೇಳ್ಕೊಂತಿದ್ದೀವಿ ಗುರು.
ಏನಪ್ಪ ಹೆಸರು?
ಮಿತ್ ಗೌಡ.
ಯಾವೂರು?
ಕಬ್ಬಾರೆ.
ಯಾರು ಇವರೆಲ್ಲ?
ನಿಮ್ friends ಗಳು.
ಲವ್ ಮಾಡ್ತಿದ್ಯಾ?
ನಿಮ್ಮ ಹೆಸರೇನು? ಅಪ್ಪು. ಅಪ್ಪು ಅಂದ್ರೆ ಯಾರು ಗೊತ್ತಾ ನಿಮ್ಗೆ?
ಅಭಿಮಾನ ನಿನ್ನ ರೂಟು, ಅಭಿಮಾನಿಗೆ ಸಲ್ಯೂಟು.
ಅಜ್ಜಿ ಬೋಂಡ ತಿಂದ್ರ ಹೆಂಗೈತೆ? ಕಚ್ಚಾ ಮ್ಯಾಂಗೋ.
ಮರ್ಯಾದೆ ಕೊಡಿ.
ಏನ್ ಮಗ ಮುಕ್ತ jatre? ಯೂಟ್ಯೂಬ್ ಅಲ್ಲಿ ಬರ್ತೀಯ ಮಗ ನೀನು? ಓ ಗುದ್ದಕ್ಕೆ ಹೋಯ್ತಿಯಲ್ಲಪ್ಪ ಅಜ್ಜಿಗೆ.
ನಿಧಾನ.
ಹುಳಿ ಉಳಿದಂಗ ನೋಡ ಹೆಂಗ್ ನೋಡ್ತಾವನೆ. ಇನ್ ಸ್ವಲ್ಪ ದೊಡ್ಡನಾಗ್ಲಿ ಊರ್ನೇ ಆಟ ಆಡಿಸ್ತಾನೆ ಇವನು.
ನೋಡಿ ನಮ್ಮ ಅಂಕೇಗೌಡಿನ ದೊಡ್ಡಿ ಜಾಗ, ಜಾತ್ರೆಗೆ ಹೋಗೋ ಜಾಗ ಹೆಂಗಿದೆ, ಕಾಡು ಕಾಡು ಫುಲ್ಲು.
ಕೊನೆಗೂ ಕಟ್ಟ ಕಡೆ ಪ್ರಶ್ನೆ ಕಾಡುತ್ತಿರುವುದು.
ಸಂಬಂಧನೇ ಇಲ್ದಂಗೆ ಏನೇನೋ ಮಾತಾಡ್ತಿರ್ತಾನ.
ಸೂಪರ್.
ನೀವ್ ಹೇಳಿ, ನಿಮ್ಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
jatre ವಿಶೇಷತೆ ಏನು?
ಏನಿಲ್ಲ.
ಹೊಡಿರಿ ಚಪ್ಪಾಳೆ, ಇದು ಇಂಡಿಯನ್ಸ್ ಅಂದ್ರೆ.
ಪಾನಕ ಕೊಡ್ತಾರ ನಿಲ್ಲಿಸು.
ಹೇಳಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಏ ಜುಮಿ ಜುಮಿ ಜುಮ್ಮಿ, ಬಟ್ಟೆ ಎಲ್ಲ ಗಲೀಜ್ ಮಾಡಿ ಬಿಸಾಕಿದೆ.
ಏ ಜಿಮ್ಮಿ ಜಿಮ್ಮಿ, ನಾನಲ್ಲ, ಜಿಮ್ಮಿ ಜಿಮ್ಮಿ. ಹೌದಾ?
ಯಾರು ಕೊಡಲ್ಲ.
ಹೌದಾ? ಏನ್ ಈ ತೆಂಗಿನ ಮರಗಳೆಲ್ಲ ಹೆಂಗಿದೆ ಗೊತ್ತಾ? ಅದ್ಯಾವ್ದೋ ಪಂಚರಂಗಿ ಪಾಂ ಪಾಂ ಸಾಂಗಲ್ಲಿ ಕೂತ್ಕೊಂಡಿರ್ತಾರಲ್ಲ, ಈ ಎಲ್ಲ ತೆಂಗಿನ ಮರ ಸೇಮ್ ಹೆಂಗಿದಾವಲ್ಲಪ್ಪ, ಎಲ್ಲ ಕ್ರಾಸ್ ಕ್ರಾಸ್ ಆಗಿ ಹೋಗ್ಬಿಟ್ಟು ಹೊಸ ಥರ. ಈಗ ನಮ್ಮ ರಕ್ಷಿತ್ ಅವರು ಒಂದು ಸಾಹಸ ಮಾಡಕ್ಕೆ ರೆಡಿ ಆಗಿದ್ದಾರೆ. ಈ ನೋಡಿ ತೆಂಗಿನ ಮರ ಕಾಣಿಸ್ತಿದೆಯಲ್ಲ, ಓಡ್ ಬಂದು ಈ ತೆಂಗಿನ ಮರ ಹಚ್ತೀನಿ ಅಂತ ರೆಡಿ ಆಗಿದ್ದಾರೆ.
ಆಮೇಲೆ ಬೀಜ ಹೊಡೆದಾಕೊಂಡಿಯ.
ರೆಡಿ, 1 2 3 ಸ್ಟಾರ್ಟ್. ನೋಡೋಣ ಎಲ್ಲಿವರೆಗೂ ಎತ್ತಾರೆ ಇವ್ರ ಸಾಹಸ ನೋಡ್ಲೇಬೇಕು. ಅವರು ನೆವರ್ ಗಿವ್ ಅಪ್ ಅಂತೆ ಯಾವಾಗ್ಲೂ.
ಫುಲ್ ಹತ್ತುತ್ತಾರಂತೆ.
ನೋಡೋಣ ಗಿವ್ ಅಪ್ ಮಾಡ್ತಾರಾ ಇಲ್ಲ ಹಚ್ತಾರ, ಕಾಯ್ದು ನೋಡ್ಬೇಕು.
Sorry, I can't do it.
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ? ರಾತ್ರಿ ಫುಲ್ ಟುಣ್ಣಾಗ್ಬಿಟ್ಟು ಇವಾಗ ನಡುತ್ತವ್ರ.
ನಮ್ಮ ಪ್ರಮೋದ್ ಅವ್ರು ಬಂದ್ರು.
ಏನೋ ಬಾಯ್ ಅಲ್ಲಿಗೆ ಹಾಕುತ್ತಲ್ಲಪ್ಪ.
ಅದಕ್ಕೆ ಅದೇ ಇಷ್ಟ.
ನಾನು ಕಿಲಿ ಕಿಲಿ ಕೋಮ್ಲಾ ಕಿಲಿ ಕಿಲಿ.
ಏನ್ ಮಗ ಇದು?
ಏನಿಲ್ಲ ಮಗ, ನಿನ್ನೆ ನೀನು ಕ್ವಾರ್ಟರ್ ಗಟ್ಲೆ ಹಾಕೋಕ್ ಹೋಗಿದ್ದಲ್ಲ, ಅದನ್ನ ನಾನು ಲೀಟರ್ ಗಟ್ಲೆ ಹಾಕ್ಸ್ಕೊಬರ್ಕ್ ಹೋಗಿದ್ದೆ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಮರ ಹಿಡ್ಕತ್ತಲೆ ಬರೀ ವಾಸ ಮೇಲೆ ಬಾರ್ಗೆ ಬಿಟ್ಬಿಡಿ.
ವಾಸು ಹಿಂಗ ಅಲ್ಲಾಡ್ಸ ಮರನ.
ಸಾಕ್ ಸಿಕ್ಲಿಲ್ವೇ? ಅಯ್ಯೋ ಹೇಳ್ತೀನಿ.
ಎತ್ತು ವಾಸು.
ಎತ್ಲಾ ನೀನ್
ನೀನ್ ಅವನ್ ಎತ್ತು ಬಿಡು.
ಏ ಅಂಡಿಯಲ್ಲಿ ಪಡಿದಪ್ಪ ಅದೇ. ಮರ ಹತ್ತಿ ಸಾಹಸ ಮಾಡಿದ ಮಿಸ್ಟರ್ ಗೊಣ್ಣೆ ಅವರು.
ಟೇಸ್ಟ್ ಹೆಂಗೈತೆ ಹೇಳು ವಾಸು. ಏನಪ್ಪ ಹಿಂಗೆ
ಒಳಗಡೆ ಟೊಳ್ ಟೊಳ್ ಅಂತ ಬತ್ತೈತಪ್ಪ.
ಹಿಂಗೆ ಎತ್ತಿ ಹಿಂಗ್ ಕುಡಿಬೇಕು ಎಳ್ನೀರು ಅಂತ.
ನೀನೇನಪ್ಪ ಹಾಲು ಕುಡಿತಿರೋದು ಕೆಳಗಿಳಿತಿದಾವೆ.
ಸೂಪರ್ ಟೇಸ್ಟ್ ಎಳ್ನೀರು ಸಖತ್ತಾಗಿ ಸ್ವೀಟ್.
ವಾಸು ಏನೋ ಕುಡಿತಾನೆ ಅವನೇ.
ವಾಸಿ ನಿಪ್ಪಲ್ ಹಾಕೊಂಡ್ರ. ಪ್ರವೀಣ್ ಅವರು ಇವ್ರದೇ ತೋಟ, ನಮಗೆ ಒಳ್ಳೆ ಎಳ್ನೀರು ಕೊಡ್ಸಿದ್ದಾರೆ ತೋಟದಲ್ಲಿ. ತುಂಬ ಖುಷಿ ಆಯಿತು. ಒಳ್ಳೆ ಎಳ್ನೀರು, ಫುಲ್ ಸ್ವೀಟ್ ಆಗಿತ್ತು. ಒಂದು ದಿವಸ ಫುಲ್ಲು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ತುಂಬ ಖುಷಿ ಆಯಿತು ಬಂದು ಇವ್ರಿಗೆ. ಅಯ್ಯೋ
ಹೋಗ್ಮಾ.
ತೋಟದಲ್ಲಿ ಎಳ್ನೀರು ಕುಡಿದ್ವಿ. ಈಗ ನಾವು ಸ್ವಿಮ್ಮಿಂಗ್ ಮಾಡೋಕ್ಕೆ ಹೋಗ್ತಾ ಇದೀವಿ. ತೊಟ್ಟಿನ ಹುಡ್ಕೊಂಡು ಹೋಗ್ತಾ ಇದೀವಿ ಈಗ. ಆ ತೊಟ್ಟಿಲಿ ಸ್ವಲ್ಪ ಜಾಸ್ತಿ ಕಸ ಇರೋ ಕಾರಣ ನಾವೀಗ ಬೇರೆ ತೊಟ್ಟಿ ನೋಡೋಕೆ ಹೋಗ್ತಾ ಇದೀವಿ.
ಚಿಂತೆ ಯಾಕ್ಲಿ ಮಾಡ್ತಿತ್ತಮ್ಮ, ದೇವ್ರು ಹುಡ್ಸ್ಯಾನ, ಆಗೋದ್ನೆಲ್ಲ ಮೊದಲೇ ಬರ್ದಾನ. ಇವತ್ತು ಅಳಿಸ್ತಾನ, ನಾಳೆ ನಗಸ್ತಾನ. ಹುಟ್ಸಿದ್ಯಾವ್ರು ಹುಲ್ ಮೇಯಿಸ್ತಾ ಇರ್ತಾನ.
ಏಯ್ ಸೈಡ್ ಬರೋ, ಎದ್ರಕಂತದೆ.
ಏನ್ ಕಟ್ಟಿಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.